ನಮಸ್ತೆ, welcome back. ಹೇಗಿದ್ದೀರಾ? ಇವತ್ತು ನೋಡಿ ನಮ್ಮ ಪುಟ್ಟ ದೇವ್ರ ಮನೆಯಲ್ಲಿ ಇಷ್ಟೊಂದು ದಾಸವಾಳ ಹೂಗಳು ಕಾಣ್ತಾ ಇರ್ಬೋದು. ನಮ್ಮ ಅಂಗಳದಲ್ಲಿ ಅರಳಿ ನಿಂತಿತ್ತು. ಈ ಥರ ಹೂವಾದಾಗ ದೇವ್ರ ಪೂಜೆ ಮಾಡೋದಕ್ಕೆ ಅದೆಷ್ಟು ಖುಷಿ ಆಗುತ್ತೆ, ಅಲಂಕಾರ ಮಾಡೋದಕ್ಕೆ. ಹಾಗೆ ನಾನಿವತ್ತು ಇಷ್ಟು ಖುಷಿಯಾಗಿರೋದಕ್ಕೆ ಕಾರಣ ಏನು ಅಂದರೆ, ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ. ಎಷ್ಟೋ ವರ್ಷಗಳ ನಂತರ ಫ್ರೆಂಡ್ ಮೀಟ್ ಮಾಡೋದು ಅಂದರೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ನಾನು ನನ್ನ ಫ್ರೆಂಡ್ ಅಂತೂ ಸಿಕ್ಕಾಪಟ್ಟೆ ಮಾತಾಡ್ತೀವಿ. ಮಾತಾಡ್ತಾ ಒಂದು ಸಲ ಫೋನ್ ಮಾಡಿದ್ರೆ ಒಂದು ತಾಸು ಕಡಿಮೆ ಅಂತೂ ಫೋನ್ ಇಡೋದಿಲ್ಲ. ಅಷ್ಟು ಮಾತು ಬೇಕಾಗತ್ತೆ ಇಬ್ರಿಗೂ ಕೂಡ. High school life, college life, ಅದು ಇದು, ಆ ಫ್ರೆಂಡ್ಸು ಈ ಫ್ರೆಂಡ್ಸ್, ಮಾತುಕತೆಗಳು ಸಖತ್ತಾಗಿರುತ್ತೆ. ಏನೋ ಫನ್ನಿ ಮೂಮೆಂಟನ್ನು ಮತ್ತೆ ನೆನ್ಪು ಮಾಡಿಕೊಂಡು ನಗೋದಿರ್ಬೋದು. ಬಟ್ ಇವಾಗ ಮಕ್ಕಳಾದ್ಮೇಲೆ ನಮ್ಮ ಮಕ್ಕಳ ಮೇಲೆ ಹೆಚ್ಚಿಗೆ ಕಾನ್ಸಂಟ್ರೇಟ್ ಆಗುತ್ತೆ. ಅವ್ರನ್ನ ನೋಡಿಕೊಂಡು ನಮಗೆ ಮಾತುಕತೆ ಮಾಡೋದಕ್ಕೆ ಸ್ವಲ್ಪ ಕಡಿಮೆನೇ ಸಮಯ ಸಿಗೋದು. ಆದರೂ ಕೂಡ ಸಿಕ್ಕ ಸಮಯದಲ್ಲಿ ನಾವಂತೂ ಎಂಜಾಯ್ ಮಾಡ್ತೀವಿ. ತುಂಬ ವರ್ಷಗಳಾಗಿತ್ತು ನಮ್ಮ ಮನೆಗೆ ಬರದೆ. ಇವಾಗ ಅವಳ ಮಗನ ಉಪನಯನ ಕಾರ್ಯಕ್ರಮ ಇದೆ, ಹಾಗಾಗಿ ನಮಗೆ ಇನ್ವಿಟೇಷನ್ ಕೊಡೋದಕ್ಕೆ ಅಂತ ಗಿರಿನಗರದಿಂದ ವೈಟ್ ಫೀಲ್ಡಿಗೆ ಬರ್ತಾ ಇದ್ದಾಳೆ ಪಾಪ. ಬಟ್ ಇವಾಗ ಮೆಟ್ರೋ ಆಗಿದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಪರವಾಗಿಲ್ಲ. ಅಷ್ಟೊಂದೇನು ಬಸ್ಸಿಗೆಲ್ಲ ಬರೋದು ಅಥವಾ ಕ್ಯಾಬ್ ಮಾಡ್ಕೊಂಡು ಬರೋದು ಆದರೂ ಕೂಡ ತುಂಬ ಟೈಮ್ ಹಿಡಿತಾ ಇತ್ತು. ಮೆಟ್ರೋ ಆಗಿರೋದ್ರಿಂದ ಅಲ್ಲಿಂದ ಇಲ್ಲಿವರೆಗೂ ಕೂಡ ಡೈರೆಕ್ಟಾಗಿ ಇದೆ. ಇವಾಗ ಇಲ್ಲಿಂದ ಆಟೋ ಮಾಡ್ಕೊಂಡು ಬಂದರೆ ಆಯ್ತು ಅಷ್ಟೇ. ಸೊ ಅದೊಂದು ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಒಂದು ವರ್ಷ ಆಯಿತು ಈಗ ಈಗ ಮೆಟ್ರೋ ಸ್ಟಾರ್ಟ್ ಆಗಿ ನಮ್ಮ ಕಡೆ. ಸೊ ಹೋದ ವರ್ಷ ಮೋದಿಯವರು ಬಂದು ಉದ್ಘಾಟನೆ ಮಾಡಿದರು, ನಾನು ಆ ವ್ಲಾಗನ್ನು ಕೂಡ ಮಾಡಿದ್ದೆ. ಹಾಗೆ ಇವತ್ತು ಅಡುಗೆಗೆ ನಾನು ಅನ್ನ, ಸಾರು, ಸಾಂಬಾರು, ಹಸಿ ಪಲ್ಯ ಮತ್ತು ಪೂರಿ ಹಾಗೆ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಬೆಳೆಸೋದಕ್ಕೂ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇನ್ನೇನು ಮಾವಿನ ಹಣ್ಣು ಸೀಸನ್ ಶುರು ಆಗುತ್ತೆ, ಅದಾದಮೇಲೆ ಮಾವಿನ ಹಣ್ಣಿನ ರಸಾಯನ, ಅದಕ್ಕೆ ಕಾಂಬಿನೇಷನ್ನು ಪೂರಿ. ಸೊ ಅದು ತುಂಬ ಮಾಡ್ತಾರೆ ಇನ್ನು ಬೇಸಿಗೆಗಾಲದಲ್ಲಿ. ಇವಾಗ ಮ್ಯಾಂಗೋ ಬರ್ತಾ ಇದೆ, ಬಟ್ ಅಷ್ಟೊಂದೇನು ಇನ್ನು ಕರೆಕ್ಟಾಗಿ ಸೀಸನ್ ಶುರು ಆಗಿಲ್ಲ ಅಲ್ವಾ, ಹಾಗಾಗಿ ನಾವು ತರ್ತಾ ಇಲ್ಲ. ಆಮೇಲೆ ಸೀಸನ್ ಶುರು ಆದಮೇಲೆ ರಸಾಯನ ಎಲ್ಲ ಮಾಡಬೇಕು. ಇವಾಗ ಪೂರಿ ಮಾಡ್ಕೊಳ್ಳೋದಕ್ಕೆ ಹಿಟ್ಟು ಕಲಸೋಣ ಅಂತ ಅಂದ್ಕೊಂಡೆ. ಗೋಧಿ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ ಫಸ್ಟು ಕಲಿಸ್ಕೊಳ್ತಾ ಇದ್ದೀನಿ. ಈ ಥರ ಕಲಸೋದ್ರಿಂದ ಪ್ರತಿ ಸಲನೂ ಕೂಡ ಚೆನ್ನಾಗಿ ಉಬ್ಬುತ್ತೆ, ಏನು ಏನೂ ಪ್ರಾಬ್ಲಮ್ ಆಗಲ್ಲ. ಫಸ್ಟು ಚೆನ್ನಾಗಿ ನಾ ಅಂದರೆ ಡ್ರೈ ಆಗಿ ಕಲಿಸ್ಕೊಂಡು ಆನಂತರ ತಣ್ಣೀರನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡೆ. ಸ್ವಲ್ಪ ಗಟ್ಟಿ ಕಲಿಸ್ಕೊಂಡಿದ್ದೀನಿ. ಅದಾದಮೇಲೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತಪ್ಪು ತುಪ್ಪ ಸಾರಿ ತುಪ್ಪ ಹಾಕಿ ಏನು ಕಲಸಿ ಹಾಗೆ ನೆನೆಯೋದಕ್ಕೆ ಇಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಹಾಗೆ ಬಿಡ್ತೀನಿ. ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಷ್ಟೇ, ತೀರಾ ಮೆತ್ತಗಾದ್ರೆ ಮಾತ್ರ ಎಣ್ಣೆ ಜಾಸ್ತಿ ಹೀರ್ಕೊಂಡು ಉಬ್ಬೋದಿಲ್ಲ ಎಣ್ಣೆಯಲ್ಲಿ.
ಇವಾಗ ಹಸಿಗೆ ಮಜ್ಜಿಗೆ ಹಾಕ್ತಾಯಿದ್ದೀನಿ. ನಾನಿವತ್ತು ಟೊಮೆಟೊ ಮತ್ತು ಈರುಳ್ಳಿ ಫ್ರೈ ಮಾಡಿ ಅದರಿಂದ ಹಸಿ ಮಾಡಿದ್ದೆ. ಇದು ಕೂಡ ತುಂಬ ರುಚಿ ಆಗುತ್ತೆ, ಬಟ್ ಸ್ವಲ್ಪ ಸಿಹಿ ಮಾಡಬೇಕು ಇದನ್ನು. ಆ ಥರ ನಾನು ಮಾಡ್ತೀನಿ. ಒಂಚೂರೇ ಚೂರು ಬೆಲ್ಲ ಅಥವಾ ಸಕ್ಕರೆ ಹಾಕಬೇಕು ಇದಕ್ಕೆ, ಸ್ವಲ್ಪ ಸಿಹಿ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ ಇದು. ಹಸಿ ಆಯಿತು, ಸಾಂಬಾರಾಗಿದೆ, ಹಾಗೆ ಪಲ್ಯ ಕೂಡ ಆಗಿದೆ. ಇದು ಕುಡಿಯೋದಕ್ಕೆ ಮಜ್ಜಿಗೆ ನೀರು ತಣ್ಣಗೆ ಚೆನ್ನಾಗಿರುತ್ತಲ್ವ, ಸ್ವಲ್ಪ ಶುಂಠಿ ಎಲ್ಲ ಜಜ್ಜಿ ಉಪ್ಪು ಹಾಕಿ ಈ ಥರ ಮಾಡಿಕೊಂಡ್ರೆ ಮಧ್ಯಾಹ್ನ ಎಲ್ಲ ಕುಡಿಯೋದಕ್ಕೆ ತುಂಬಾ ಚೆನ್ನಾಗಾಗತ್ತೆ, ತಂಪಾಗತ್ತೆ. ಇವಾಗ ನನ್ನ ಫ್ರೆಂಡ್ ಕೂಡ ಬಂದ್ಲು. ಸೊ ನನ್ನ ಫ್ರೆಂಡು ವೇದ ಅಂತ, ನಾನು ಈ ಮೊದಲು ಕೂಡ ಒಂದು ಸಲ ವ್ಲಾಗ್ ಮಾಡಿದ್ದೆ. ಹಳೇ ಮನೆಯಲ್ಲಿದ್ದಾಗ ಒಂದು ಸಲ ಬಂದಿದ್ದರು ಅವರು, ಆವಾಗಲೂ ವ್ಲಾಗ್ ಮಾಡಿದ್ದೆ. ಸೊ ನಾವೆಲ್ಲ ಒಂದು ದೊಡ್ಡ ಗ್ಯಾಂಗೇ ಇತ್ತು. ನಾವು ಕಾಲೇಜಿಗೆಲ್ಲ ಹೋಗಬೇಕಿದ್ರೆ ನಮ್ಮದೊಂದು ಫ್ರೆಂಡ್ಸ್ ಗ್ರೂಪ್ ಅಂತ ಇರುತ್ತಲ್ಲ, ಸೊ ಅದರಲ್ಲಿ ಒಬ್ಬಳು. ನಾವು ಯಾವಾಗಲೂ ಅಷ್ಟೊಂದೇನು ಟಚಲ್ಲಿ ಇಲ್ಲ ಅಂದರೂ ಕೂಡ ಕಾಲೆಲ್ಲ ಮಾಡಿದಾಗ ಒಂದು ತಾಸು ಮಾತಾಡ್ತೀವಿ, ಏನು ಮಾತಾಡ್ತೀವೋ ಗೊತ್ತಿಲ್ಲ. ಆ ಟಚ್ ಅನ್ನೋದು ಬಿಟ್ಟು ಹೋಗಲ್ಲ. ಪ್ರತಿದಿನ ನಮ್ಮ ಹತ್ರ ಕಾಲ್ ಮಾಡಿ ಮಾತಾಡೋಕ್ಕಾಗದೇ ಇದ್ದರೂ ಕೂಡ ಆ ಒಂದು ರಿಲೇಷನ್ ಇದೆಯಲ್ಲ, ಅದು ಯಾವತ್ತೂ ಆ ಸ್ನೇಹ ಬಿಟ್ಟು ಹೋಗಲ್ಲ ಅಂತ ನಮಗಂತೂ ಅನಿಸುತ್ತೆ. ಸೊ ಎಲ್ಲ ಅಡುಗೆ ಮುಗ್ದಾದ್ಮೇಲೆ ಕೊನೆಯದಾಗಿ ಇವಾಗ ಪೂರಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ತಣ್ಣಗೆ ಅಂದರೆ ತಣ್ಣಗಾದ್ಮೇಲೆ ಉಬ್ಬಿದ್ದು ಕೂಡ ಮೆತ್ತಗಾಗ್ಬಿಡತ್ತೆ. ಹಾಗಾಗಿ ಲಾಸ್ಟಲ್ಲಿ ಏನೇ ಕರಿಯೋದಿದ್ರೂ ಕೂಡ ಲಾಸ್ಟಲ್ಲಿ ಮಾಡ್ತೀನಿ ನಾನು. ಮಾತಾಡಿಕೊಂಡು ಮಾತಾಡಿಕೊಂಡು ಮಾಡ್ತಾಯಿದ್ದೀವಿ. ಅನಗ ಮತ್ತು ನನ್ನ ಫ್ರೆಂಡ್ ಮಗ ಬಂದಿದ್ನಲ್ಲ, ಅವ್ರು ಸ್ವಲ್ಪ ಹೊತ್ತು ಆಟ ಆಡ್ಕೊಂಡ್ರು. ಆದರೆ ಅವಳಿಗೆ ಸ್ವಲ್ಪ ಅಕ್ಕನ ಅಕ್ಕ ತಂಗಿ ಆ ಥರ ಹೆಣ್ಮಕ್ಳಿಗೆ ಸ್ವಲ್ಪ ಹೆಣ್ಮಕ್ಳೇ ಅಟ್ಯಾಚ್ ಆಗ್ತಾರಲ್ವ. ಬಟ್ ಇವಳು ಅಣ್ಣ ಅಣ್ಣ ಅಂತ ಮಾತಾಡ್ತಾಳೆ, ಆದರೆ ಸ್ವಲ್ಪ ಕಡಿಮೆ ಅವರಿಗೆ. ಹೆಣ್ಮಕ್ಳಿಗೆ ಹೆಣ್ಮಕ್ಳು, ಗಂಡು ಮಕ್ಳಿಗೆ ಗಂಡು ಮಕ್ಕಳು, ಅವರೇ ಫ್ರೆಂಡ್ಸ್ ಆಗ್ತಾರೆ ಜಾಸ್ತಿ ಅಲ್ವಾ. ಸೊ ನನ್ನ ಫ್ರೆಂಡ್ ಕೂಡ ನಾನು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡ್ತೀನಿ ಅಂತ ಬಂದಳು. ನಾನು ಉಪ್ಪಿನಕಾಯಿ ಮಿಡಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ, ಕಟ್ ಮಾಡಿದ್ದಿರಲಿಲ್ಲ. ಸೊ ಆನಂತರ ಪುರಿ ಕರಿಬೇಕು. ನಾನು ಈ ಸಲ ಊರಿಂದ ಒಂದು ಬಾಣಲೆ ತೊಗೊಂಬಂದಿದ್ದೆ ಯಲ್ಲಾಪುರದಿಂದ. ಅದು ಇವಾಗ ಕಬ್ಬಿಣದ್ದು, ಅದು ಕಬ್ಬಿಣದ ಬಾಣಲೆ ನನ್ನ ಹತ್ರ ಇರಲಿಲ್ಲ. ನಾನಂತೂ ಇವಾಗ ನಾನ್ ಸ್ಟಿಕ್ ಪಾತ್ರೆಗಳನ್ನು ಬಿಟ್ಬಿಟ್ಟಿದ್ದೀನಿ, ಯೂಸ್ ಮಾಡೋದನ್ನು ಫುಲ್ ಬಿಟ್ಬಿಟ್ಟಿದ್ದೀನಿ. ಒಂದಿದೆ ನನ್ನ ಹತ್ರ, ಒಗ್ಗರಣೆ ಹಾಕ್ತೀವಲ್ಲ ಅದು ಒಂದಿದೆ, ಅದನ್ನು ರಿಪ್ಲೇಸ್ ಮಾಡಬೇಕು. ಬಿಟ್ಟರೆ ಮಿಕ್ಕಿದ್ದು ಯಾವುದು ಕೂಡ ಇವಾಗ ನಾನ್ ಸ್ಟಿಕ್ ಪಾತ್ರೆಗಳು ಇಲ್ಲ. ನಾನ್ ಸ್ಟಿಕ್ ಪಾತ್ರೆಗಳನ್ನು ನೀವು ಬಳಸ್ತಾ ಇದ್ದರೆ ದಯವಿಟ್ಟು ನಿಲ್ಲಿಸಬೇಡಿ, ತುಂಬ ಟಾಕ್ಸಿಕ್ ಬಿಡುತ್ತೆ ಅದು, ಹೆಲ್ತಿಗಂತೂ ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನಂತೂ ಪೂರ್ತಿ ಬಿಟ್ಟಿದ್ದೀನಿ, ಇನ್ನೂ ಒಂದು ರಿಪ್ಲೇಸ್ ಮಾಡೋದಿದೆ, ಅದು ಮಾಡ್ತೀನಿ. ಸೊ ಪೂರಿ ಚೆನ್ನಾಗಿ ಉಬ್ಬಿ ಬರ್ತಾಯಿತ್ತು. ಈ ಥರ ಬಾಣಲೆ ನಾವು ತೊಗೊಂಡ್ರೆ, ಅಂದರೆ ಸ್ವಲ್ಪ ಅಂದರೆ ಏನು ಹೇಳಬೇಕು, ಹೊಂಡೆ ಥರ ಇರುತ್ತೆ ನೋಡಿ, ಆ ಥರ ತೊಗೊಂಡ್ರೆ ಎಣ್ಣೆ ಸ್ವಲ್ಪ ಕಡಿಮೆ ಸಾಕಾಗತ್ತೆ. ಇಲ್ಲಾಂದರೆ ದೊಡ್ಡ ತಳ ಇರೋ ಬಾಣಲೆ ಆದರೆ ಎಣ್ಣೆ ಜಾಸ್ತಿ, ಆ ಎಣ್ಣೆನ ನಾನು ಮತ್ತೆ ಯೂಸ್ ಮಾಡಲ್ಲಲ್ಲ, ಹಾಗಾಗಿ ಅದು ವೇಸ್ಟ್ ಆಗಿಬಿಡುತ್ತೆ. ನಾನು ಏನಕ್ಕೂ ಯೂಸ್ ಮಾಡಲ್ಲ, ನಂಗೆ ಗೊತ್ತಿಲ್ಲ ಯಾಕೆ ಅಂತ. ಒಂದು ಸಲ ಕರೆದ್ಮೇಲೆ ಮುಗೀತು, ಮತ್ತೆ ನಾವು ಅದು ಡೀಪ್ ಫ್ರೈ ಅಂತೂ ಮಾಡಲೇಬಾರ್ದು. ಯಾಕಂದರೆ ಒಂದು ಸಲ ಅಷ್ಟು ಹೀಟ್ ಆದಮೇಲೆ ಮತ್ತೊಂದು ಸಲ ನಾವು ಅದನ್ನು ಅಷ್ಟು ಹೀಟ್ ಮಾಡಿ ಯೂಸ್ ಮಾಡಬಾರ್ದು. ಹಾಗಾಗಿ ನಾನು ಒಂದು ಸಲ ಕರೆದ್ಮೇಲೆ ಆ ಎಣ್ಣೆನ ಬಳಸೋದಿಲ್ಲ, ಬಳಸುವಾಗಲೇ ನಾನು ಹಿತಮಿತದಲ್ಲಿ ಬಳಸ್ತೀನಿ ಆ ಥರ. ಸೊ ಇವಾಗ ಊಟ ಮಾಡಬೇಕು, ಎಲ್ಲ ರೆಡಿ ಆಗಿದೆ. ನಾವು ಮಾತಾಡ್ತಾ ಮಾತಾಡ್ತಾ ಊಟ ಮಾಡಿದ್ವಿ ನಿಧಾನಕ್ಕೆ. ಊಟ ಆದಮೇಲೆ ಸುಮಾರು ಹೊತ್ತು ಮಾತಾಡಿಕೊಂಡು ಅವರು ಇನ್ವಿಟೇಷನ್ ಕೊಟ್ಟು ವಾಪಸ್ ಹೋದರು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ನನಗೆ ಸುಮಾರು ಜನ ಕೇಳ್ತಾರೆ, ನಿಮ್ಮ ಇಂಡೋರ್ ಪ್ಲ್ಯಾಂಟ್ಗಳನ್ನು ತೋರಿಸಿ, ಹಾಗೆ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತಲೂ ಹೇಳಿ ಅಂತ. ಸೊ ನಮ್ಮ ಮನೇಲಿರೋದು ಎಲ್ಲವೂ ಕೂಡ ಲೋ ಮೇಂಟೆನೆನ್ಸ್ ಗಿಡಗಳು. ಇಲ್ಲಿ ಮೇಯ್ನಾಗಿ snake plant, zamia plant, money plant ಇವೆಲ್ಲವೂ ಕೂಡ ಈ ಅಡಿಕೆ ಗಿಡದ ಥರ ಕಾಣ್ತಾ ಇದೆಯಲ್ವ ಅದು, ಅದೆಲ್ಲವೂ ಕೂಡ ತುಂಬ ಲೋ ಮೇಂಟೆನೆನ್ಸ್. ಬಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಸತ್ತೋಗುತ್ತೆ, ನಾವು ಸರಿಯಾಗಿ ನೋಡ್ಕೋಬೇಕಾಗತ್ತೆ. ಮೇನಾಗಿ ಇದಕ್ಕೆ ಗಾಳಿ, ಬೆಳಕು, ನೀರು ಎಲ್ಲವೂ ಕೂಡ ಸರಿಯಾಗಿ ಬೇಕು. ನಮ್ಮ ಮನೆಯಲ್ಲಿ ಏನು ಅಂದರೆ ಕಿಟಕಿಯಿಂದನೇ ಸಾಕಷ್ಟು ಬೆಳಕು ಮತ್ತು ಬಿಸಿಲು ಕೂಡ ನೇರವಾಗಿ ಗಿಡಗಳ ಮೇಲೆ ಬೀಳುತ್ತೆ. ನೀವು ನೋಡ್ತಾ ಇದ್ರೆ ಗೊತ್ತಾಗ್ಬೋದು ವಿಡಿಯೋದಲ್ಲೂ ಕೂಡ ನೆರಳೆಲ್ಲ ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಬಿಸಿಲು ಬೀಳ್ತಾ ಇದೆ ಗಿಡದ ಗಿಡ ಮೇಲೆ. ಸೊ ಹಾಗಾಗಿ ನನಗೆ ಯಾವಾಗಲೂ ಹೊರಗಡೆನೇ ಇಡಬೇಕು, ವಾರಕ್ಕೆ ಒಂದ್ಸಲ ಇಡಲೇಬೇಕು, ಅನಿವಾರ್ಯತೆ ಏನಿಲ್ಲ. ಯಾಕಂದರೆ ಅಷ್ಟು ಬಿಸಿಲು, ಅದಕ್ಕೆ ಬೇಕಾಗುವಷ್ಟು ಬಿಸಿಲು ಅಥವಾ ಬೆಳಕು ಡೈರೆಕ್ಟಾಗಿಯೇ ಬರುತ್ತೆ. ಹಾಗೆ ನೀರು ಹಾಕುವ ವಿಧಾನ ಹೇಗೆ ಅಂದರೆ, ಫುಲ್ ನೀರು ಹಾಕ್ತೀವಿ ನಾವು. ಹಾಕಿದಾಗ ನೀರು ಬಸಿದು ಆ ಪ್ಲೇಟಲ್ಲಿ ಬರಬೇಕು, ಅಷ್ಟು ನೀರು ಹಾಕ್ತೀವಿ. ಅದಾದಮೇಲೆ ಎರಡು ದಿನ ಹಾಗೆ ಬಿಡಬೇಕು, ಅಂದರೆ ಆ ಪ್ಲೇಟಿಂದ ನೀರು ತೆಗೆದು ಚೆಲ್ಲಿ ಹಾಗೆ ಇಡಬೇಕು. ಆನಂತರ ಮಣ್ಣು ಮುಟ್ಟು ನೋಡಿದಾಗ ಅದು ಡ್ರೈ ಆಗಿದೆ ಅನಿಸಿದಾಗ ಮತ್ತೆ ನೀರು ಹಾಕಬೇಕು. ಈ ಥರ ನೀರು ಹಾಕೋ ವಿಧಾನ. ಇದಕ್ಕೆ ಗೊಬ್ಬರ ಅಂದರೆ ನಾನು ಪ್ರತಿದಿನ ಈಗ ಉದ್ದಿನಬೇಳೆ, ತೊಗರಿಬೇಳೆ ಅಥವಾ ಅಕ್ಕಿ ಹೀಗೆ ನಾವು ತೊಳೆದ ನೀರಿರುತ್ತಲ್ಲ, ಪ್ರತಿದಿನ ಅಲ್ಲ ಸಾರಿ, ವಾರದಲ್ಲಿ ಒಂದಿನ ಯಾವುದಾದ್ರೂ ಬೇಳೆ ನೀರನ್ನು ನಾನು ಎಲ್ಲ ಗಿಡಗಳಿಗೆ ಹಾಕ್ತೀನಿ. ಹಾಗೆ ಟೀ ಪುಡಿ ಇರುತ್ತಲ್ಲ, ನಾವು ಟೀ ಮಾಡಿ ಆದಮೇಲೆ ಟೀ ಪುಡಿ ಇರುತ್ತೆ, ಅದನ್ನು ಸಕ್ಕರೆ ಬಳಸಿದ್ರೆ ಒಂದು ಸಲ ತೊಳ್ಕೊಬೇಕು, ಯಾಕಂದರೆ ಇರುವೆ ಎಲ್ಲ ಬರ್ಬೋದು. ಅದನ್ನು ಸ್ವಲ್ಪ ಒಣಗಿಸಿ ನಾನು ಹಾಗೆ ಆ ಪುಡಿನ ಎಲ್ಲ ಮೇಲ್ಗಡೆ ಹಾಕ್ತೀನಿ. ಅದಾದಮೇಲೆ ಅದ್ರ ಮೇಲಿಂದ ಮಣ್ಣು ಸ್ವಲ್ಪ ಕೆದರಿ ಮಣ್ಣು ಕೂಡ ಮುಚ್ತೀನಿ. ಯಾಕಂದರೆ ಕೆಲವೊಂದು ಸಲ ಫ್ಲೈಸು ಅಥವಾ ಈ ಸೊಳ್ಳೆ ಎಲ್ಲ ಆಗೋ ಚಾನ್ಸ್ ಇರುತ್ತೆ. ಮನೆ ಒಳಗಡೆ ಗಿಡಗಳನ್ನು ನೋಡ್ಕೋಬೇಕು, ಅಂದರೆ ಈ ಥರ ಗೊಬ್ಬರ ಹಾಕಿದಾಗೆಲ್ಲ ನೋಡ್ಕೋಬೇಕಾಗತ್ತೆ, ಸುಮ್ಮನೆ ಸೊಳ್ಳೆ ಗಿಳ್ಳೆ ಆದರೆ ಕಷ್ಟ ಅಂತ.
ಅಷ್ಟೇ, ಮತ್ತೇನಿಲ್ಲ. ಕೆಲವೊಂದು ಗಿಡಗಳು ಎಲೆಗಳು ಹಣ್ಣಾಗಿ ಉದುರುತ್ತೆ ನೋಡಿ, ಸತ್ತೋಗುತ್ತೆ ಒಂದೊಂದು ಎಲೆ. ಆ ಎಲೆನೂ ಕೂಡ ಹಾಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಾಟಲ್ಲೇ ಹಾಕ್ತೀನಿ ನಾನು. ಆವಾಗ ಅದು ಕೂಡ ಚೆನ್ನಾಗಿ ಗೊಬ್ಬರ ಆಗುತ್ತೆ. ಎಸ್ಪೆಷಲಿ ಮಧ್ಯದಲ್ಲಿ ಇದೆಯಲ್ಲ ಅದು ಯೆಲ್ಲೋ ಕಲರ್ ಮತ್ತು ಈ ಕಡೆದು ಆ ಎಲೆಗಳು ಸಾಯ್ತಾ ಇರುತ್ತೆ. ಆ ಎಲೆನ ಹಾಗೆ ಕಟ್ ಮಾಡಿ ಹಾಕಿದ್ರೆ ಪಟ್ಟಂತ ಅದು ಮಣ್ಣಲ್ಲಿ ಮಣ್ಣಾಗ್ಬಿಡತ್ತೆ, ಗೊಬ್ಬರ ಕೂಡ ಆಗುತ್ತೆ. ಎಲ್ಲ ಎಲೆಗಳು ಹಾಗೆ ಕೊಳೆಯೋದಿಲ್ಲ, ನೋಡ್ಕೋಬೇಕಾಗತ್ತೆ ನಾವು. ಹಾಗೆ ಇವಾಗ ಸ್ವಲ್ಪ ಮಣ್ಣು ಬಿಡಿಸಿ ಕೊಡ್ತಾ ಇದ್ದೀನಿ. ಇಷ್ಟೇ ನಾನು ಮಾಡೋ ಮೇಂಟೆನೆನ್ಸು. ಒಂದೊಂದು ಸಲ ಅಂದರೆ ವಾರಕ್ಕೊಂದು ಸಲ ಎಲೆಗಳನ್ನೆಲ್ಲ ತೊಳಿಬೇಕು, ಧೂಳು ಕುತ್ಕೋಬಾರ್ದು ಅಂತ. ಈ ಥರ ಮೇಂಟೈನ್ ಮಾಡೋದ್ರಿಂದ ಗಿಡಗಳು ನಮ್ಮನೇಲಿ ಚೆನ್ನಾಗಿ ಬಂದಿದೆ ದೇವ್ರ ದಯದಿಂದ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ಅಂತ ಎಲ್ಲ ಗಿಡಗಳನ್ನು ತೋರಿಸಿದ್ದೀನಿ. ಮೇನಾಗಿ ಮನಿ ಪ್ಲ್ಯಾಂಟನ್ನಂತೂ ಆರಾಮಾಗಿ ನಾವು ಮನೆಯಲ್ಲಿ ಬೆಳೆಸ್ಬೋದು. ಹಾಗೆ ಸ್ನೇಕ್ ಪ್ಲಾಂಟ್ ಕೂಡ ಆರಾಮಾಗಿ ಬೆಳೆಸ್ಬೋದು. ಮನೆ ಒಳಗಡೆ ಚೆನ್ನಾಗಿ ಗಾಳಿ ಬೆಳಕು ಎಲ್ಲ ಬರ್ತಾ ಇದ್ರೆ ಆರಾಮಾಗಿ ಗಿಡಗಳು ಬೆಳ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇದ್ರೂ ಗೊತ್ತಾಗ್ಬೋದು, ಇದಕ್ಕೂ ಕೂಡ ಬಿಸಿಲು ಬೀಳ್ತಾ ಇದೆ. ಸೊ ಇಷ್ಟು ನನಗೆ ಗೊತ್ತಿರುವಂಥ ವಿಚಾರ. ಹಾಗೆ ನಾನು ಕೆಲವೊಂದು ಬೇರೆ ಬೇರೆ ಪಾಟನ್ನು ಹಾಗೆ ಪ್ಲ್ಯಾಂಟರ್ ಅಥವಾ ಡೆಕೋರೇಟ್ ಮಾಡೋ ಥರ ಏನಾದರೂ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಮೀಶೋದಿಂದ ಈ ಬಿದಿರಿಂದ ಒಂದು ತರಿಸಿದ್ದೀನಿ. ಇದೆಲ್ಲ ಹೇಗೆ ಹಾಕ್ತೀನಿ ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.